ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲ್ಲೂಕು ವಿಜಯಪುರ ಪೊಲೀಸ್ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ಪ್ರಶಾಂತ್ ನಾಯಕ್ ಅವರನ್ನು ಸೇವೆಯಿಂದ ಅಮಾನತ್ತು ಮಾಡಿ ಶಿಸ್ತು ಕ್ರಮ ಜರುಗಿಸಬೇಕು, ಇಲ್ಲವಾದರೆ ನಾವು ಹೋರಾಟ ಮಾಡಬೇಕಾಗುತ್ತದೆ ಎಂದು ಬಿಎಸ್ಪಿ ಜಿಲ್ಲಾಧ್ಯಕ್ಷ ನರಸಿಂಹರಾಜು ಎಚ್ಚರಿಕೆ ನೀಡಿದರು. ವಿಜಯಪುರ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪಟ್ಟಣದ ನಾಗರತ್ನಮ್ಮ ಎಂಬ ನಾಯಕ ಜನಾಂಗಕ್ಕೆ ಸೇರಿದ ಮಹಿಳೆ ನಮಗೆ ಮೋಸ ಮಾಡಿ ನಮ್ಮ ಹನ್ನೆರಡು ಗುಂಟೆ ಜಮೀನು ಮಾರಾಟ ಮಾಡಿಸಿದ್ದಾರೆ. ನಮಗೆ ನ್ಯಾಯ ದೊರಕಿಸಿಕೊಡಿ ಎಂದು ಪೊಲೀಸ್ ಠಾಣೆಗೆ ದೂರು ನೀಡಿದರೆ ದೂರು ದಾಖಲಿಸಿಕೊಳ್ಳದೆ ವಿನಾಕಾರಣ ಸುತ್ತಾಡಿಸಿದ್ದಾರೆ. ಈ ಮಹಿಳೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗೆ ಇನ್ಸ್ಪೆಕ್ಟರ್ ವಿರುದ್ಧ ದೂರು ನೀಡಿದ ನಂತರ ಠಾಣೆಯಲ್ಲಿ ಎನ್ಸಿಆರ್ ಮಾಡಿಕೊಟ್ಟಿದ್ದಾರೆ. ಇದರಿಂದ ಬೇಸತ್ತ ಆಕೆಯೊಂದಿಗೆ ನಾವು ಪೊಲೀಸ್ ಮಹಾನಿರ್ದೇಶಕರ ಬಳಿಗೆ ಹೋಗಿ ಅವರಿಗೆ ಈ ಬಗ್ಗೆ ಮನವರಿಕೆ ಮಾಡಿಕೊಟ್ಟ ನಂತರ ಕೂಡಲೇ ದೂರು ದಾಖಲಿಸುವಂತೆ ಅವರು ಇನ್ಸ್ಪೆಕ್ಟರ್ಗೆ ಸೂಚಿಸಿದ ನಂತರ ಜುಲೈ ಮೂವತ್ತರಂದು ಎಫ್ಐಆರ್ ಮಾಡಿಕೊಟ್ಟಿದ್ದಾರೆ. ಆದರೆ ಆರೋಪಿಯನ್ನು ಇದುವರೆಗೂ ಬಂಧಿಸಿಲ್ಲ, ಸ್ಥಳ ತನಿಖೆ ಮಾಡಿಲ್ಲ. ಮಹಿಳೆ ಯಾವ ವ್ಯಕ್ತಿಯ ವಿರುದ್ಧ ದೂರು ಕೊಟ್ಟಿದ್ದಾರೋ ಅವರನ್ನು ಮೂರು ದಿನಗಳಿಗೊಮ್ಮೆ ಠಾಣೆಗೆ ಕರೆಯಿಸಿಕೊಂಡು ಮಾತುಕತೆ ನಡೆಸುತ್ತಿರುವ ಪೊಲೀಸ್ ಇನ್ಸ್ಪೆಕ್ಟರ್ ರಿಯಲ್ ಎಸ್ಟೇಟ್ ಉದ್ಯಮಿಗಳೊಂದಿಗೆ ಶಾಮೀಲಾಗಿದ್ದಾರೆ ಎಂದು ಅವರು ಆರೋಪಿಸಿದರು. ಬಿಎಸ್ಪಿ ರಾಜ್ಯ ಕಾರ್ಯದರ್ಶಿ ಬಂಗಾರಪ್ಪ ಮಾತನಾಡಿ, ನೊಂದವರು ಪೊಲೀಸ್ ಠಾಣೆಗೆ ಹೋದಾಗ ಅನ್ಯಾಯವಾಗಿರುವವರ ಪರವಾಗಿ ನಿಲ್ಲಬೇಕಾಗಿರುವ ಪೊಲೀಸರು ರಿಯಲ್ ಎಸ್ಟೇಟ್ ಉದ್ಯಮಿಗಳಿಗೆ ಬೆಂಬಲವಾಗಿ ನಿಲ್ಲುತ್ತಿರುವುದು ಖಂಡನೀಯ. ಸಾರ್ವಜನಿಕರ ಆಸ್ತಿಪಾಸ್ತಿ ಕಾಪಾಡಬೇಕಾಗಿರುವ ರಕ್ಷಕರೇ ಭಕ್ಷಕರಾದರೆ ಹೇಗೆ ಇನ್ಯಾರ ಬಳಿ ನ್ಯಾಯ ಸಿಗುತ್ತದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಪೊಲೀಸ್ ಠಾಣೆಯಲ್ಲಿ ಬಡವರಿಗೆ, ಮಹಿಳೆಯರಿಗೆ ನ್ಯಾಯ ಸಿಗುತ್ತಿಲ್ಲ. ಮೇಲಾಧಿಕಾರಿಗಳು ಅಧಿಕಾರಿಯ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳದಿದ್ದರೆ ನಾವು ಹೋರಾಟ ಮಾಡಿ ನ್ಯಾಯ ಪಡೆಯುವುದು ಅನಿವಾರ್ಯವಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. ಬಿಎಸ್ಪಿ ತಾಲ್ಲೂಕು ಅಧ್ಯಕ್ಷ ರಾಮಾಂಜಿನಪ್ಪ, ತಾಲ್ಲೂಕು ಖಜಾಂಚಿ ನಾಗಮಣಿ, ದೂರುದಾರರಾದ ನಾಗರತ್ನಮ್ಮ, ಪದ್ಮಾವತಿ, ನರಸಮ್ಮ, ಸರೋಜ, ಅಂಜಿನಮ್ಮ, ಗಂಗಾಧರ್, ರೇಣುಕಾ, ಗೌರಮ್ಮ ಹಾಜರಿದ್ದರು. ಎನ್ ಭಾಸ್ಕರ್ ಬಾಬು ಜೊತೆ ಎಂ ಮುನಿನಾರಾಯಣ, SPM news, Vijayapura.
F I R ಮಾಡಿಸ್ತೀವಿ ಅಂತ ಹೇಳ್ಬಿಟ್ಟು ಅವ್ರನ್ನ ಕರ್ಸ್ಬಿಟ್ಟಿದ್ದಾದ್ಮೇಲೆ ಆತನ ವಿಚಾರಣೆ ಮಾಡ್ತಾರೆ. ನೋಡಿ, ಇದು ತಪ್ಪಾಗಿದೆ, ಇದು ಎಫ್ ಐ ಆರ್ ಮಾಡಿ ಅಂತ ಹೇಳ್ಬಿಟ್ಟು ಸಿಬ್ಬಂದಿಗೆ ಹೇಳ್ತಾರೆ. ಸಿಬ್ಬಂದಿಗೆ ಹೇಳಿದ್ದಾದ್ಮೇಲೆ ಎಫ್ ಐ ಆರ್ ಮಾಡೋದು ಬಿಟ್ಬಿಟ್ಟು ಇನ್ನೊಂದು ಎರಡು ಮೂರು ಗಂಟೆ ಹೊತ್ತಿಗೆ ವಾಪಸ್ ಹೋಗೋಷ್ಟ್ರೊಳಗಡೆ ಅದೇ ರಮೇಶ್ ಅವರು ಠಾಣೆ ಒಳಗಡೆ ಇನ್ಸ್ಪೆಕ್ಟರ್ ಜೊತೆ ಇರ್ತಾರೆ. ಅದಾದ್ಮೇಲೆ ಹೇಳ್ತಾರೆ, ಎಫ್ ಐ ಆರ್ ಮಾಡ್ತೀವಿ ಹೋಗಮ್ಮ ನೀನು ಅಂತ ಮನೆಗೆ ಕಳ್ಸಿದ್ದಾದ್ಮೇಲೆ ಎಫ್ ಐ ಆರ್ ಮಾಡಲ್ಲ. ಮತ್ತೆ ಆ ದೂರನ್ನ ನಾವು ಮಾಡ್ತೀವಿ ಹೋಗಮ್ಮ ಮಾಡ್ತೀವಿ ಹೋಗಮ್ಮ ಅಂತ ಸತಾಯಿಸ್ಬಿಟ್ಟು ಒಂದು ವಾರ ಹತ್ತು ದಿವಸ ಆದರೂ ಎಫ್ ಐ ಆರ್ ಮಾಡೋದಿಲ್ಲ ಕಂಪ್ಲೇಂಟ್ನ. ಸೊ ಅವರು ಪೊಲೀಸ್ ಸ್ಟೇಷನ್ನಿಂದ ಹೋಗಿ ಎಫ್ ಐ ಆರ್ ಮಾಡ್ತಾ ಇಲ್ಲಲ್ಲ ಅಂತ ಹೇಳ್ಬಿಟ್ಟು ನನಗೆ ಈ ಥರ ಮೋಸ ಆಗಿದೆ ಅಂತ ಹೇಳ್ಬಿಟ್ಟು ಅವ್ರ ಲಾಯರ್ಗೆ ಕರ್ಕೊಂಡು ಎಸ್ ಪಿ ಸಾಹೇಬ್ರಿಗೆ ಹೋಗಿ ಇನ್ಸ್ಪೆಕ್ಟರ್ ನಿರ್ಲಕ್ಷ್ಯದ ವಿರುದ್ಧ ದೂರ್ ಕೊಡ್ತಾರೆ. ದೂರ್ ಕೊಟ್ಟಾಗ ಎಸ್ ಪಿ ಸಾಹೇಬರು ಅದ್ರ ಮೇಲೆ ಶರ ಬರೆದು ಪೊಲೀಸ್ ಸ್ಟೇಷನ್ಗೆ ಹೋಗಿ ಇವ್ರಿಗೆ ಎಫ್ ಐ ಆರ್ ಮಾಡ್ತಾರೆ, ಇದನ್ನ ಕಳ್ಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಕಳಿಸ್ತಾರೆ. ಸ್ಟೇಷನ್ಗೆ ಬಂದು ಬಂದು ಅಮ್ಮ ಹೋಗಿ ನಾಗರತ್ನಮ್ಮ ಅವರು ವಿಚಾರಿಸ್ತಾರೆ. ವಿಚಾರಿಸಿದಾಗ ನನಗೆ ಇನ್ನೂ ಅದು ಕಾಪಿ ಬಂದಿಲ್ಲ, ವೆಯ್ಟ್ ಮಾಡಿ ಅಂತೇಳಿ ಮತ್ತೆ ಒಂದು ವಾರ ಸತಾಯಿಸಿ ಒಂದು ವಾರ ಆದ್ಮೇಲೆ ಒಂದು ಎನ್ ಸಿ ಆರ್ ಹಾಕ್ಬಿಟ್ಟು ಕೈ ತೊಳ್ಕೊಂಡ್ಬಿಡ್ತಾರೆ. ಎನ್ ಸಿ ಆರ್ ಹಾಕಿ ಕೈ ತೊಳ್ಕೊಂಡಿದ್ದಾದ್ಮೇಲೆ ಸ್ಪಷ್ಟವಾಗಿ ಅರ್ಥ ಆಗುತ್ತೆ, ಇವರು ಎಫ್ ಐ ಆರ್ ಮಾಡಲ್ಲ, ಇವರು ಎನ್ ಸಿ ಆರ್ ಮಾಡಿ ನನಗೆ ಮೋಸ ಮಾಡ್ತಾ ಇದ್ದಾರೆ, ಇನ್ಸ್ಪೆಕ್ಟ್ರು ಆರೋಪಿ ಜೊತೆ ಶಾಮೀಲಾಗಿದ್ದಾರೆ ಅಂತೇಳಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಗೊತ್ತಾಗಿದ್ದಾದ್ಮೇಲೆ ಅವ್ರು ಏನೇ ಒತ್ತಡ ಮಾಡಿದ್ರು ಇವರು ಎಫ್ ಐ ಆರ್ ಮಾಡೋದಕ್ಕೆ ರೆಡಿ ಇರಲ್ಲ. ಅದ್ ಬದಲಿಗೆ ಈ ಆರೋಪಿನ ಸ್ಟೇಷನ್ ಕರ್ಸ್ಕೊಂಡು ಆವಾಗ ಆವಾಗ ಮಾತುಕತೆಗಳು ನಡೆಸ್ತಾ ಇರ್ತಾರೆ. ಇದರಿಂದ ಎಮ್ಮ ತುಂಬಾ ಬೇಜಾರಾಗಿ ಬಿ ಎಸ್ ಪಿ ಅವ್ರ ಹತ್ರ ಬರ್ತಾರೆ. ಬಿ ಎಸ್ ಪಿ ಪದಾಧಿಕಾರಿಗಳ ಹತ್ರ ಬಂದು ವಿಚಾರ ನಮ್ಗೆ ತಲುಪಿದಾಗ ನಾವು ಯಾಕೆ ಈ ತರ ನಿರ್ಲಕ್ಷ್ಯ ಮಾಡಿದ್ದಾರೆ, ಯಾಕೆ ಈ ತರ ಇಪ್ಪತ್ತು ದಿವಸ ಆದ್ರೂ ಎಫ್ ಐ ಆರ್ ಮಾಡಿಲ್ಲ ಒಂದು ಕಂಪ್ಲೇಂಟ್ ಅಂತೇಳಿ ಆ ಎಸ್ ಪಿ ಸಾಹೇಬ್ರು ಆದೇಶ ಕೊಟ್ಟರು ಸಹ, ಶರ ಬರೆದು ಕಳಿಸಿದ್ರು ಸಹ, ಆ ದಾಖಲೆ ಕೊಟ್ಟಿದ್ರು ಸಹ ಎಫ್ ಐ ಆರ್ ಮಾಡಿರಲ್ಲ. ಸ್ಪಷ್ಟವಾಗಿ ಒಂದು ಸುಮಾರು ಆ ಒಂದು ಕೋಟಿಗೂ ಮೇಲೆ ಮೂರು ಕೋಟಿ ಹತ್ತತ್ರ ಒಂದು ಬೆಲೆ ಬಾಳುವಂತ ಒಂದು ಜಮೀನ ಬರೀ ಎರಡೆರಡು ಲಕ್ಷ ರೂಪಾಯಿದು ಖರಾಬ್ ಜಮೀನ್ದು ಜಾಗದ್ದು ದುಡ್ಡು ಕೊಡ್ತಾ ಇದ್ದೀವಿ ನಿಮ್ಗೆ, ಉಳಿದಿದ್ದೆಲ್ಲ ನಿಮ್ಮ ಅಮ್ಮನ ಹೆಸರಿಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ನಂಬಿಸಿ ಸುಮಾರು ನಾಲ್ಕು ಲಕ್ಷದಲ್ಲಿ ಆ ಅಮ್ಮನ ಸುಮಾರು ಒಂದು ಕೋಟಿಗೂ ಮೇಲೆ ಬೆಲೆ ಬಾಳುವಂತ ಜಮೀನ ಇವರು ಆ ಯಾಮಾರಿಸಿ ಅವ್ರ ಹೆಸರುಗಳಿಗೆ ಮಾಡಿಸ್ಕೊಂಡಿದ್ದಾರೆ. ಸೊ ಇದ್ರ ಬಗ್ಗೆ ಬಿ ಎಸ್ ಪಿ ಅವರು I G ಸಾಹೇಬರು ಗಮನಕ್ಕೆ ತಂದಾಗ I G ಸಾಹೇಬರು ತಕ್ಷಣನೇ ಡಿ ವೈ ಎಸ್ ಪಿ ಅವರಿಗೆ ದಾಖಲೆಗಳೆಲ್ಲ ಪರಿ ಪರೀಕ್ಷೆ ಮಾಡಿ ಎಫ್ ಐ ಆರ್ ಮಾಡೋದಕ್ಕೆ ಹೇಳ್ತಾರೆ. ಸೊ ಡಿ ವೈ ಎಸ್ ಪಿ ಸಾಹೇಬರು ಆಫೀಸ್ ಹತ್ರ ಹೋಗಿ ಅಂತ ಹೇಳ್ಬಿಟ್ಟು ನಾಗರತ್ನಮ್ಮನಿಗೆ ಹೇಳ್ತಾರೆ. ನಾಗರತ್ನಮ್ಮ ಡಿ ಎಸ್ ಸಿ ಆಫೀಸ್ಗೆ ಬರ್ತಾರೆ. ಡಿ ವೈ ಎಸ್ ಪಿ ಆಫೀಸಿಂದ ಹೇಳ್ತಾರೆ ಅವರು, ನಾವು ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡಿ ಹೇಳಿದ್ದೀನಿ, ನೀವು ಎಫ್ ಐ ಆರ್ ಮಾಡ್ತಾರೆ ಹೋಗಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಮತ್ತೆ ಡಿ ವೈ ಎಸ್ ಪಿ ಆಫೀಸ್ಗೆ ಬಂದ ಇಲ್ಲಿಗೆ ಪೊಲೀಸ್ ಸ್ಟೇಷನ್ಗೆ ಬಂದ್ರು ಡಿ ವೈ ಎಸ್ ಪಿ ಹೇಳಿದ್ರು, I G ಸಾಹೇಬರು ಹೇಳಿದ್ದಾರೆ ಅಂತ ಎಲ್ಲ ಹೇಳಿದ್ರು ಕೂಡ ಮತ್ತೆ ಇವರು ತಮ್ಮ ನಿರ್ಲಕ್ಷ್ಯ ಮುಂದುವರಿಸಿ ಅವ್ರಿಗೂ ಆದೇಶಕ್ಕೂ ಎಸ್ ಪಿ ಮತ್ತೆ I G D Y S P ಯಾರಿಗೂ ಅವರ ಆದೇಶಗಳಿಗೆ ಬೆಲೆ ಕೊಡದೆ ಇವರು ನಿರ್ಲಕ್ಷ್ಯ ವಹಿಸಿ ಎಫ್ ಐ ಆರ್ ಮಾಡೋದಿಲ್ಲ. ಆಮೇಲೆ ಕೊನೆಗೆ ಎಫ್ ಐ ಆರ್ ಮಾಡ್ತೀವಿ ಅಂತೇಳಿ ಇನ್ನೊಂದು ಹೊಸ complaint D Y S P ಸಾಹೇಬ್ರು ಹೊಸ ಕಂಪ್ಲೇಂಟ್ ಕೊಡ್ತಾರೆ. ಹೊಸ ಕಂಪ್ಲೇಂಟ್ ಬರ್ಕೊಡಿ ಅಂದಾಗ ಬರ್ಕೊಟ್ಟಿರ್ತಾರೆ. ಬರ್ಕೊಟ್ಟಿರೋ ಕಂಪ್ಲೇಂಟ್ ನಾವು ತಿರುಗಿ ಒಂದೊಂದು ವಾರ ಇಟ್ಕೊಂಡಿದ್ದಾದ್ಮೇಲೆ ನೀವು ಕಂಪ್ಲೇಂಟೇ ಕೊಟ್ಟಿಲ್ಲ ಅಂತ ಬೀಳ್ತಾರೆ ವಾರ ಸಮಯ. ಯಾಕೆ ಸರ್ ಎಫ್ ಐ ಆರ್ ಮಾಡಿಲ್ಲ ಅಂತ ಕೇಳಿದ್ರೆ ನೀವು ಕಂಪ್ಲೇಂಟೇ ಕೊಟ್ಟಿಲ್ಲ ಅಂತ ಆರ್ಕೆ ಉತ್ತರ ಕೊಟ್ಬಿಟ್ಟು ಪ್ರಕರಣನ ಮುಚ್ಚಾಕಂತ ಪ್ರಯತ್ನನ ಇನ್ಸ್ಪೆಕ್ಟರ್ ಮಾಡ್ತಾರೆ. ಇದನ್ನ ಇದ್ರ ಬಗ್ಗೆ ಮತ್ತೆ ನಮ್ಮ ನಮ್ ಗಮನಕ್ಕೆ ಬರ್ತದೆ, ಬಿ ಎಸ್ ಪಿ ಅವ್ರ ಗಮನಕ್ಕೆ. ಮತ್ತೆ ಡಿ ಎಸ್ ಪಿ ಅವ್ರಿಗೆ ಹೋದಾಗ ಎನ್ ಸಿ ಆರ್ ಮಾಡೋದಕ್ಕೆ ನಿಮ್ಗೆ ವಿಜಯಪುರ ಸ್ಟೇಷನ್ ಬಂದಿತ್ತು, ಈಗ ಎಫ್ ಐ ಆರ್ ಮಾಡಿ ಅಂತ ಹೇಳಿದ್ರೆ ನಿಮ್ ಸಬ್ ಇನ್ಸ್ಪೆಕ್ಟರ್, ನಿಮ್ ಸಿಬ್ಬಂದಿ ಸೇರ್ಕೊಂಡು, ಪೊಲೀಸ್ ಇಲಾಖೆಯವರು ಸೇರ್ಕೊಂಡು ಮತ್ತೆ ದೇವನಹಳ್ಳಿ ಸ್ಟೇಷನ್ ನಲ್ಲಿ, ಯಾಕಂದ್ರೆ ಅಮ್ಮನ್ ಇಲ್ಲಿಂದನೇ ಕರ್ಕೊಂಡೋಗಿರೋದು, ಘಟನೆ ನಡೆದಿರೋದು ಇಲ್ಲೇನೆ. ಅದರಿಂದ ಅವರು ಟೆಕ್ನಿಕಲ್ ಪಾಯಿಂಟ್ಗಳು ಉಟ್ಬಿಟ್ಟು ಎಫ್ ಐ ಆರ್ ಮಾಡಕ್ ರೆಡಿ ಇಲ್ಲ. ಆರೋಪಿಗಳ ಜೊತೆ ಶಾಮೀಲಾಗಿ ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳೋ ಭೂಮಿನ ಭೂಗಳರ ಜೊತೆ ಸೇರ್ಕೊಂಡು ಇವರು ಲಪ್ಟಾಯಿಸೋದಕ್ಕೆ ರಿಯಲ್ ಎಸ್ಟೇಟ್ ಆಫೀಸ್ಗಳು ಮಾಡ್ಕೊಂಡು ಪೊಲೀಸ್ ಸ್ಟೇಷನ್ಗಳನ್ನ ಇವರು ಬರೀ ದುಡ್ಡು ಮಾಡೋದಕ್ಕೆ ಒಂದು ಪೊಲೀಸ್ ಸ್ಟೇಷನ್ಗಳಲ್ಲಿ ಆಫೀಸರ್ಗಳು ಈ ಥರ ಭ್ರಷ್ಟಾಚಾರ ಮಾಡ್ತಾ ಇರೋದ್ರ ಬಗ್ಗೆ ನಾವು ಪ್ರಶ್ನೆ ಮಾಡಿದಾಗ ಮತ್ತೆ ಡಿ ವೈ ಎಸ್ ಪಿ ಅವರು.